ಸೊ ಏನಾಗ್ತಿದೆ, ಸೊ ನಮ್ಮ ದೇಹಕ್ಕೆ ಸೊ ಏನು ಬೇಕೋ ಅದು ಅಷ್ಟೊಂದು ಆಹಾರನ ಅವರು ನ್ಯೂಟ್ರಿಷಿಯಸ್ ಫುಡ್ನ ಅವರು ತೊಗೊಳ್ತಾ ಹೋಗ್ತಿರಲ್ಲ. ಲಾಟ್ ಆಫ್ ಈ ಜಂಕ್ ಫುಡ್ಸ್ನ ತೊಗೊಳ್ತಾ ಹೋಗ್ತಿರ್ತಾರೆ, ಇರೆಗ್ಯುಲರ್ ಹ್ಯಾಬಿಟ್ಸ್ನ ಫುಡ್ ತೊಗೊಳ್ತಾ ಇರ್ತಾರೆ. ಆಮೇಲೆ ಏರುಪೇ ಅಂದರೆ ಅವ್ರ ಲಾಟ್ ಆಫ್ ಅಡಿಕ್ಷನ್ಸು ಇರುತ್ತೆ. ಇವೆಲ್ಲ ಕಾರಣಗಳಿಂದ ಸೊ ಏನಾಗ್ತಿದೆ, ಹಾರ್ಮೋನ್ನ ವ್ಯತ್ಯಾಸಗಳು ಶುರುವಾಗ್ತಾಯಿದೆ. ಸೊ ಇದರಿಂದ ಏನಾಗುತ್ತೆ, ಲಾಟ್ ಆಫ್ ಸ್ಟ್ರೆಸ್ ಜಾಸ್ತಿ ಆಗ್ತಾ ಬರ್ತಿರುತ್ತೆ. ಸೊ ಅದರಿಂದನೂ ಆಗುತ್ತೆ. ಸೊ ಅವಾಗೇನಾಗುತ್ತೆ, ಈ ಒಂದು ನಮ್ಮ ಹಾರ್ಮೋನ್ಸ್ನ ಇಂಬ್ಯಾಲೆನ್ಸ್ನ ನೋಡ್ತಾ ಬರ್ತಿರ್ತೀವಿ. ಆ್ಯಂಡ್ ತುಂಬ ಜನ ನೋಡ್ಬೋದು ಸೆಡೆಂಟರಿ ಲೈಫ್ ಅಂತ ಹೇಳ್ತೀವಿ, ತುಂಬ ಜನ ಕುತ್ಕೊಂಡೇ ಕೆಲಸ ಮಾಡ್ತಿರ್ತಾರೆ. ಸೊ ಅವಾಗೇನಾಗುತ್ತೆ, ನಮ್ಮ ದೇಹದ ತೂಕ ಜಾಸ್ತಿ ಆಗ್ತಾ ಬರುತ್ತೆ, ಒಬೇಸಿಟಿ ಅಂತ ಹೇಳ್ತೇವೆ. ಸೊ ಈ ಒಬೇಸಿಟಿಯಿಂದ ಏನಾಗುತ್ತೆ, ನಮ್ಮ ದೇಹಕ್ಕೆ ಸ್ಟ್ರೆಸ್ ಲೆವೆಲ್ಸ್ ಜಾಸ್ತಿ ಆಗ್ತಾ ಬರ್ತಿರುತ್ತೆ. ಸೊ ಅವಾಗ they are prone to get a so diabetes ಆಗಿರ್ಬೋದು, ಹೈಪರ್ ಟೆನ್ಷನ್ ಆಗಿರ್ಬೋದು. ಸೊ ಸಾಕಷ್ಟು ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳನ್ನು ನಾವು ನೋಡ್ತಾ ಬರ್ತೀವಿ. ಸೊ ಇತ್ತೀಚೆಗೆ ಏನಾಗ್ತಿದೆ, ಈ ಒಂದು ಕೆಲಸದ ಒತ್ತಡಗಳಿಂದ ಸೊ ಕ್ರಾನಿಕ್ ಸ್ಟ್ರೆಸ್ ಅಂತ ಹೇಳ್ತೀವಿ. ಸೊ ಮಾನಸಿಕ ಒತ್ತಡನೂ ಜಾಸ್ತಿ ಆಗ್ತಾ ಹೋಗ್ತಿದೆ. ಸೊ ಫಿಸಿಕಲಿ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು, ಈ ಒಂದು ಎರಡು ಈ ಸ್ಟ್ರೆಸ್ಗಳು ಜಾಸ್ತಿ ಆಗ್ತಾ ಇದ್ದಾಗೂ ಸಹ ನಾವು ಈ ಒಂದು ಹಾರ್ಮೋನ್ನ ಇಂಬ್ಯಾಲೆನ್ಸ್ನ ನಾವು ಹೆಚ್ಚಿನ ರೀತಿಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಮೇಡಮ್.
ಓಕೆ ಡಾಕ್ಟರ್, ಈ ಹಾರ್ಮೋನ್ ಇಂಬ್ಯಾಲೆನ್ಸ್ ಅನ್ನೋದು ಬರೀ ಮಹಿಳೆಯರಷ್ಟೇ ಅಲ್ಲ, ಪುರುಷರಲ್ಲೂ ಕೂಡ ಕಾಣಿಸ್ಕೊಳ್ಳುವಂತಹ ಒಂದು ಸಮಸ್ಯೆ. ಪುರುಷರಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದರೆ ಏನೆಲ್ಲ ವ್ಯತ್ಯಾಸಗಳನ್ನ ನಾವು ಕಣ್ ನೋಡ್ತೀವಿ?
ಖಂಡಿತ ಮೇಡಮ್. ಸೊ it is ಅವಾಗ ನಾನು ಹೇಳಿದೆ, ಸೊ ಇದರಲ್ಲೂ ಅವಾಗ ನಾನು ಹೇಳಿದೆ testis that is a mainly ಅಂತ ಹೇಳ್ಬೋದು. ಸೊ ಪುರುಷರಲ್ಲೂ ಕಾಣಿಸ್ಕೊಳ್ಳುತ್ತೆ. It's need not be like ಬರೀ ಹೆಣ್ಮಕ್ಳಲ್ಲೇ ಕಾಣಿಸ್ಕೋಬೇಕು ಅಂತ ಇಲ್ಲ. ಸೊ ಪುರುಷರಲ್ಲೂ ಸಹ ಕಾಣಿಸ್ಕೊಳ್ತಾ ಹೋಗ್ತಿರುತ್ತೆ. ಸೊ ಕಾಮನೆಸ್ಟ್ ಕಂಪ್ಲೇಂಟ್ಸ್ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ನೋಡ್ತಾ ಇರೋದು ಅಂದರೆ ಈ ಥೈರಾಯ್ಡ್ನ ಸಮಸ್ಯೆ ಅಂತ ನಾವು ಹೇಳ್ಬೋದು. ಸೊ ಪುರುಷರಲ್ಲಿ ಏನಾಗುತ್ತೆ, ಹೈಪೋಥೈರಾಯ್ಡಿಸಮು ನೋಡ್ತಾ ಹೋಗ್ತಿರ್ತೀವಿ ಅಥವಾ ಹೈಪರ್ ಥೈರಾಯ್ಡಿಸಮು ನೋಡ್ತಾ ಇರ್ತೀವಿ. ಯಾವಾಗ ನಮ್ಮ ಈ ಒಂದು ಥೈರಾಯ್ಡ್ನ ಗ್ರಂಥಿಯಿಂದ ಉತ್ಪಾದನೆ ಕಮ್ಮಿ ಆಗ್ತಾ ಬರ್ತಿರುತ್ತೋ ಅವಾಗೇನಂತೀವಿ ನಾವು ನೋ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಜಾಸ್ತಿ ಆಗ್ತಾ ಬರ್ತಿದ್ರೆ ಅವಾಗೇನು ಹೇಳ್ತೀವಿ ನಾವು ಹೈಪರ್ ಥೈರಾಯ್ಡಿಸಮ್ ಅಂತ ನಾವು ಹೇಳ್ತೇವೆ. ಸೊ ಏನೆಲ್ಲ ಲಕ್ಷಣ ತುಂಬ ಜನಕ್ಕೆ ಗೊತ್ತೇ ಆಗಲ್ಲ, ನನಗೆ ಈ ಒಂದು ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ನನಗಿದೆ, ಅಥವಾ ಇದರಿಂದ ತೊಂದರೆಯಿಂದ ಬಳಲ್ತಾ ಇದ್ದೀನಿ ಅಂತ ಹೇಳಿದ್ರೆ ತುಂಬ ಜನಕ್ಕೆ ಏನಾಗ್ತಿರುತ್ತೆ, ತುಂಬ ಸುಸ್ತಾಗ್ತಾ ಹೊರತೆ, ಏನು ಮಾಡೋದಕ್ಕೂ ಅವ್ರಿಗೆ ಸರಿ ಇಷ್ಟನೇ ಆಗ್ತಾ ಇರಲ್ಲ, ಯಾಕೋ ತುಂಬ ಲೇಸಿನೆಸ್ನ ಅವ್ರು ನೋಡ್ತಾ ಬರ್ತಿರ್ತಾರೆ. ಅಥವಾ ಏನು ಇತ್ತೀಚೆಗೆ ಯಾಕೋ ಈ ಚಿಕ್ಕ ಮಕ್ಕಳಲ್ಲೇ ಹೇರ್ ಫಾಲಿಂಗ್ ಜಾಸ್ತಿ ಆಗ್ತಾ ಬರ್ತಿರುತ್ತೆ, ಅಥವಾ ಸ್ಕಿನ್ನಲ್ಲಿ ಸಾಕಷ್ಟು ಬದಲಾವಣೆಗಳು, ತುಂಬ ಡ್ರೈ ಸ್ಕಿನ್ ಆಗಿರ್ಬೋದು. If it is a hypo secretions ಏನಾದರೂ ತುಂಬ ಕಮ್ಮಿ ಇದ್ದಾಗ ಡ್ರೈ ಸ್ಕಿನ್ ಅಂತ ಹೇಳ್ಬೋದು. ಸೆಕ್ರೀಷನ್ ಏನಾದರೂ ಜಾಸ್ತಿ ಇದ್ದಾಗ ಯಾಕೋ ತುಂಬ ಸ್ವೆಟಿಂಗ್ ಜಾಸ್ತಿ ಆಗ್ತಾ ಬರ್ತದೆ, ಒಂದು ಸ್ವಲ್ಪ ದೂರ ನಡೆದ್ರೆ ಹಂಗೆ ತುಂಬ ಸೆಕೆ ಬರ್ತಾ ಹೋಗ್ತಿದೆ, ತುಂಬ ಸ್ವೆಟಿಂಗ್ ಆಗ್ತಾ ಬರ್ತಿದೆ ಅಂತ ಹೇಳ್ತಾರೆ. ಅಥವಾ ಸ್ವಲ್ಪ ದೂರ ನಡೆದ್ರೆ ಯಾಕೋ ತುಂಬ ಆಯಾಸ ಆಗ್ತಿದೆ ಅಂತ ಹೇಳ್ತಾರೆ. ಆಮೇಲೆ ಹೊಟ್ಟೆ ಹಸಿವಾಗಲ್ಲ ಅಂತಾರೆ, ಅಥವಾ ಕಾನ್ಸ್ಟಿಪೇಷನ್ಸ್ ಇರ್ಬೋದು. ಅಥವಾ ಏನೇ ನಾವು ಒಂದು ಕೆಲಸ ಮಾಡಿದ್ರು ಮೂಡೇ ಇಲ್ಲಪ್ಪ, ನನಗೆ ಏನು ಕೆಲಸ ಮಾಡೋದಕ್ಕೂ ನನಗೆ ಸರಿಯೇ ಹೋಗ್ತಾ ಇಲ್ಲ, ಅಥವಾ ಮೂಡಿಲ್ಲ ಅಂತ ಹೇಳ್ತಿರ್ತಾರೆ. ಅಥವಾ ಏನೋ ಒಂಥರ ನನಗೇನೋ ಕಸಿಮಿಸಿ ಆಗ್ತಾ ಇದೆ, ಅಥವಾ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತಲೇ ಹೇಳ್ತಿರ್ತಾರೆ. Sometimes the people will go to ಅದು ತುಂಬಾ ಬೇಗ ಕೋಪ ಬರ್ತಾ ಇರುತ್ತೆ, ಸಣ್ಣ ವಿಷಯಕ್ಕೂ ತುಂಬ ಬೇಗ ಕೋಪ ಬರ್ತಿರುತ್ತೆ. ಅಥವಾ ಲಾಟ್ ಆಫ್ ಏನೋ ತುಂಬ ಡಿಪ್ರೆಷನ್ಸ್ಗೂ ಒಳಗಾಗ್ತಾ ಹೋಗ್ತಿರ್ತಾರೆ. ಸೊ ಇವೆಲ್ಲ ಕಾರಣಗಳನ್ನ ಪ್ರಾರಂಭದ ಹಂತದಲ್ಲೇ ನೋಡ್ತಾ ಹೋಗ್ತಿರ್ತಾರೆ. ಸೊ ಅವಾಗೇನಾಗ್ತಿರುತ್ತೆ, ಅವಾಗೇನು ಹೇಳಿದೆ, ಹಾರ್ಮೋನ್ಸ್ ಎಲ್ಲ ವ್ಯತ್ಯಾಸಗಳಿಂದ ತುಂಬ ಸುಸ್ತಾಗೋದ್ರಿಂದ ಸೊ they early ಏಜಲ್ಲಿ ಏನಾಗ್ತಿರುತ್ತೆ, ಡಯಾಬಿಟೀಸ್ನ ಅವರು ನೋಡ್ತಾ ಬರ್ತಿರ್ತಾರೆ. ಯಾಕೋ ತುಂಬ ಕಾಲುಗಳೆಲ್ಲ ಜೋಮ್ ತುಂಬ್ತಾ ಆಗ್ತಿದೆ ಅಥವಾ ಚಿಕ್ಕ ಚಿಕ್ಕ ಗಾಯಗಳು ಬೇಗ ಒಣಗ್ತಾನೆ ಇಲ್ಲ ಅಂತ ಹೇಳ್ತಿರ್ತಾರೆ. ಸೊ ಇವೆಲ್ಲವೂ hormonal imbalance. And most important is ನಾವೇನು ಹೇಳ್ತೀವಿ, ಮೇಲ್ ಇನ್ಫರ್ಟಿಲಿಟಿ ಅಂತ ನಾವು ಬಂಜೆತನ. ಸೊ ಅವರಲ್ಲೂ ಏನಾಗ್ತಿರುತ್ತೆ, ಸ್ಪರ್ಮ್ ಕೌಂಟು ತುಂಬಾ ಕಮ್ಮಿ ಆಗ್ತಾ ಇರ್ಬೋದು, ಅಥವಾ ಅದರದ್ದು ಮೊಟಿಲಿಟಿ ಕಮ್ಮಿ ಆಗ್ತಾ ಇರ್ಬೋದು, ಅಥವಾ ಏಸೋಸ್ಪರ್ಮಿಯಾ ಅಂತ, ಸೊ ಸ್ಪರ್ಮ್ಸೇ ಇಲ್ಲದೆ ಇರ್ಬೋದು, ಅಥವಾ ಸರಿಯಾಗಿ ಟೆಸ್ಟೋಸ್ಟಿರಾನ್ ಏನಾದರೂ ಸರಿಯಾಗಿ ಅವ್ರಿಗೆ ಪ್ರೊಡ್ಯೂಸ್ ಆಗದೆ ಹೋಗ್ತಿದ್ರೆ, ಸೊ ಇವೆಲ್ಲ ಕಾರಣಗಳನ್ನು ನಾವು ನೋಡ್ತಾ ಹೋಗ್ತಿರ್ತೀವಿ. ಸೊ ಮೇಲಲ್ಲಿ ಬರೀ ಫೀಮೇಲ್ಸ್ ಒಂದೇ ಹಾರ್ಮೋನಲ್ಲಿ ಇಂಬ್ಯಾಲೆನ್ಸು ಅಂತ ನಾವು ಹೇಳಲ್ಲ. ಸೊ ಈವನ್ ಮೇಲಲ್ಲೂ ಸಹ ನಾವು ಸಾಕಷ್ಟು ಈ ಹಾರ್ಮೋನ ವ್ಯತ್ಯಾಸಗಳನ್ನು ನಾವು ನೋಡ್ತಾ ಬರ್ತಿರ್ತೇವೆ ಮೇಡಮ್.
ಓಕೆ ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಅಂದರೆ ಯಾವ ರೀತಿಯ ಲಕ್ಷಣಗಳು ಕಾಣಿಸುತ್ತೆ ಅಂತ. ಯಾವ ವಯಸ್ಸಿನವರಲ್ಲಿ ಇದು ಸ್ಟಾರ್ಟ್ ಆಗುತ್ತೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಅನ್ನೋದು?
ಬಟ್ ಯೂಶಲಿ ಅವಾಗ ನಾನು ಹೇಳಿದೆ ಆ್ಯಕ್ಚುಲಿ, ಸೊ ಮೀ ಯೂಶಲಿ ಇದು ಮಧ್ಯ ವಯಸ್ಸಲ್ಲಿ ನಾವು ನಾವು ಶುರು ಮಾಡ್ತಾ ಹೋಗ್ಬಾರ್ದು. ಸೊ ಯಾವಾಗ ಅವರು ಅಡಲ್ಟ್ರಿ ಸ್ಟೇಜಿಗೆ ಬರ್ತಾ ಇರುತ್ತೋ ಅವಾಗ ಹಾರ್ಮೋನ್ಸ್ ಆ್ಯಕ್ಟಿವೇಟ್ ಆಗ್ತಾ ಬರ್ತಿರುತ್ತೋ, ಸೊ ಅಂಥವ್ರು ನಾವು ಹೆಚ್ಚಾಗಿ ನೋಡ್ತಾ ಬರ್ತೀವಿ. ಸೊ ಒಂದೊಂದ್ಸಲ ಈ ಹಾರ್ಮೋನ್ಸ್ ಏನಾಗ್ತಿರುತ್ತೆ, ಏನು ಹಾರ್ಮೋನ್ ವ್ಯತ್ಯಾಸಗಳು it may be start from ಏನು ಚಿಕ್ಕ ವಯಸ್ಸಿಂದಲೂ ನೋಡ್ಬೋದು, ಎಸ್ಪೆಷಲಿ ಫಾರ್ ಡಯಾಬಿಟೀಸ್ ಅಂತ ನಾವು ಹೇಳ್ತೀವಿ. ಸೊ ಅವಾಗೇನು ಟೈಪ್ ಒನ್ ಡಯಾಬಿಟೀಸ್ ಅಂತ ಅವರಲ್ಲಿ ಇನ್ಸುಲಿನ್ ಪ್ರೊಡಕ್ಷನೇ ಆಗ್ತಾ ಬರ್ತಿರಲ್ಲ. ಸೊ ಅದನ್ನು ಅಥವಾ ಒಂದೊಂದ್ಸಲ ಏನಾಗುತ್ತೆ, ಆಟೋ ಇಮ್ಯೂನ್ ಡಿಸೀಸ್ ಅಂತ ನಾವು ಹೇಳ್ತಾ ಬರ್ತೀವಿ. ಸೊ ಕೆಲವೊಂದು ಡಿಸೀಸ್ಗಳು ಏನಾಗುತ್ತೆ, ಸೊ ಚಿಕ್ಕ ವಯಸ್ಸಿಂದನೋ ಅಥವಾ ಯಾವುದೇ ಒಂದು ಕಾರಣಗಳು ಇಲ್ಲದೇ ಅವ್ರಿಗೆ ಅಲ್ಲಿ ಕಾಣಿಸ್ಕೊಳ್ತಾ ಹೋಗ್ತಾ ಹೋಗ್ಬೋದು. ಸೊ ಅವಾಗ ಯೂಶಲಿ ಅವಾಗ ನಾನು ಹೇಳಿದೆ, ಸೊ ಯೂಶಲಿ ಫೀಮೇಲ್ಸಲ್ಲಿ ಏನಾಗುತ್ತೆ, ಸೊ ಅವಾಗ ಯಾವಾಗ ಮುಟ್ಟು ಹಾಕ್ತಿರ್ತಾರೋ ಆ ಒಂದು ಹಾರ್ಮೋನ್ಗಳ ವ್ಯತ್ಯಾಸ, ಅವಾಗ ಹಾರ್ಮೋನ್ಸ್ ಅವಾಗ ಪ್ರೊಡಕ್ಷನ್ ಆಗ್ತಿರುತ್ತೆ, ಅವಾಗಲೂ ಸಹ ಅವರನ್ನು ಕಾಣಿಸ್ಕೊಳ್ತಾ ಹೋಗ್ಬೋದು. ಅಥವಾ ಡ್ಯೂರಿಂಗ್ the pregnancy ಯಾವಾಗ ಅವರು ಪ್ರೆಗ್ನೆನ್ಸಿಲೂ ಕಾಣಿಸ್ಕೊಳ್ತಾ ಹೋಗ್ತಿರ್ತಾರೆ, ಅಥವಾ ಮೆನೋಪಾಸ್ ಸ್ಟೇಜಲ್ಲೂ ಸಹ ನಾವು ನೋಡ್ತಾ ಹೋಗ್ಬೋದು, ಅಥವಾ ಓಲ್ಡ್ ಏಜಲ್ಲೂ ನಾವು ನೋಡ್ತಾ ಹೋಗ್ಬೋದು.
okay.
ಬಟ್ ಇತ್ತೀಚೆಗೆ ನಾವು ಲೈಫ್ ಸ್ಟೈಲಲ್ಲಿ ಏನಾಗ್ತಿದೆ, ನಮ್ಮ ಒಂದು ಜೀವನ ಶೈಲಿಯಿಂದ ಸೊ ನಾವು ಜಾಸ್ತಿ ಈ ಒಂದು ಮಿಡ್ಲ್ ಏಜಲ್ಲಿ ನಾವು ಜಾಸ್ತಿ ನೋಡ್ತಾ ಬರ್ತಾ ಇದ್ದೇವೆ ಮೇಡಮ್.